ಬುದ್ಧಿಜೀವಿಗಳು, ಸುಧಾರಕರು, ಬೋಧಕರು, ಕಲಾಕಾರರು ಕರ್ನಾಟಕವನ್ನ ಪೋಷಿಸಿದ್ದಾರೆ.
ಜಿಲ್ಲಾ ಮಟ್ಟದ ಅಧಿಕಾರಿಗಳು ವೇದಿಕೆ ಅಕ್ಕಪಕ್ಕದಲ್ಲಿ ಆಸೀನರಾಗಬೇಕಾಗಿ ಕೇಳ್ಕೊತಾ ಇದ್ದೀನಿ.
ಇದೀಗ ಸನ್ಮಾನ್ಯ ಸಚಿವರಿಂದ ಪರೇಡ್ ಮಾನ್ಯ ಸಚಿವರಿಂದ ಪರೇಡ್ ಮಾನ್ಯ ಸಚಿವರಿಂದ ಪರೇಡ್ ಪರಿವೀಕ್ಷಣೆ. ಮೊದಲನೆಯ ತಂಡ ಪೊಲೀಸ್, ಜಿಲ್ಲಾ ಸಶಸ್ತ್ರ ಪೊಲೀಸ್ ಮೀಸಲು ಪಡೆ Gadag ತಂಡದ ನಾಯಕರು ಕೃಷ್ಣಪ್ಪ ತಳವಾರ್, ಪ್ರೊಬೇಷನರಿ ಪಿಎಸ್ಐ. ಎರಡನೆಯ ತಂಡ ನಾಗರಿಕ ಪೊಲೀಸ್ ಪಡೆ, ತಂಡದ ನಾಯಕರು ಬುದ್ಧಿಜೀವಿಗಳು, ಸುಧಾರಕರು, ಬೋಧಕರು, ಕಲಾಕಾರರು ಕರ್ನಾಟಕವನ್ನ ಪೋಷಿಸಿದ್ದಾರೆ.
ಜಿಲ್ಲಾ ಮಟ್ಟದ ಅಧಿಕಾರಿಗಳು ವೇದಿಕೆ ಅಕ್ಕಪಕ್ಕದಲ್ಲಿ ಆಸೀನರಾಗಬೇಕಾಗಿ ಕೇಳ್ಕೊತಾ ಇದ್ದೀನಿ.
ಇದೀಗ ಸನ್ಮಾನ್ಯ ಸಚಿವರಿಂದ ಪರೇಡ್ ಮಾನ್ಯ ಸಚಿವರಿಂದ ಪರೇಡ್ ಮಾನ್ಯ ಸಚಿವರಿಂದ ಪರೇಡ್ ಪರಿವೀಕ್ಷಣೆ. ಮೊದಲನೆಯ ತಂಡ ಪೊಲೀಸ್, ಜಿಲ್ಲಾ ಸಶಸ್ತ್ರ ಪೊಲೀಸ್ ಮೀಸಲು ಪಡೆ Gadag ತಂಡದ ನಾಯಕರು ಕೃಷ್ಣಪ್ಪ ತಳವಾರ್, ಪ್ರೊಬೇಷನರಿ ಪಿಎಸ್ಐ. ಎರಡನೆಯ ತಂಡ ನಾಗರಿಕ ಪೊಲೀಸ್ ಪಡೆ, ತಂಡದ ನಾಯಕರು ಸುಭಾಷ್ ಪಾಟೀಲ್. ಮೂರನೆಯ ತಂಡ.